ಬಡವರ ಬಾದಾಮಿ ಅಂತಾನೆ ಅನ್ಕೋಬಹುದು. ಯಾಕೆ ಅಂತ ಹೇಳಿದ್ರೆ, ನೀವು ಹಾರ್ಡ್ವೇರ್ ಹೋಗಿ, ಸಾಫ್ಟ್ವೇರ್ ಹೋಗಿ, ನೀವು ಮೀಡಿಯಾಗ ಹೋಗಿ, ನೀವು ಒಂದು ಪೊಲೀಸ್ ಸ್ಟೇಷನ್ ಹೋಗಿ, ಪ್ರತಿಯೊಬ್ಬರಿಗೂ ಬೇಕಾದಂತ ವೆಹಿಕಲ್.
ಸರ್, ನಮ್ ವೀಕ್ಷಕರಿಗೆ ಈ ಕಾರ್ನ ಏನ್ ಪ್ರೈಸ್ ಕೊಡ್ತೀರಾ ಸರ್?
ಬರೇ 2.25 ಕೊಡ್ತಾ ಇದೀನಿ ಮೇಡಮ್. 25,000 ಡೌನ್ ಪೇಮೆಂಟ್ ಗೆ, ಟೂ ವೀಲರ್ ಡೌನ್ ಪೇಮೆಂಟ್ ಗೆ ಗಾಡಿ ಕೊಡ್ತೀನಿ ಮೇಡಮ್. ಊಟ ಮಾಡಿದ್ ಕೂಡ ನೀರು ಕೂಡ ಅಳ್ಳಾಡದೆ ಇರುವಂತ ಗಾಡಿ ಅಂತಾನೆ ಹೇಳ್ಬೋದು, ಕಡಿಮೆ ಬಜೆಟ್ ನಲ್ಲಿ. ಸೊ ಇಷ್ಟೆಲ್ಲ ಆಪ್ಷನ್ ಇರೋ ಗಾಡಿ ಎಷ್ಟು ಕೊಡ್ತೀರಾ ಅಂತ ಕೇಳ್ತೀರಾ ಸರ್? ಬರೇ 1,95,000ಕ್ಕೆ.
MRP ಮೇಲೆ ನಮ್ ಚಾನಲ್ ನೋಡ್ಕೊಂಡ್ ಬಂದವ್ರಿಗೆ 50,000 ಕೊಡ್ತಾರೆ. ಹಂಗ್ ಅನ್ಬಿಟ್ಟು ನಮ್ ಚಾನಲ್ ನೋಡ್ಕೊಂಡ್ ಬಂದೆ ಅಂತ ಸುಳ್ಳು ಹೇಳ್ಬೇಡಿ. ಸ್ಕ್ರೀನ್ ಶಾಟ್ ತಂದು ತೋರ್ಸಿ.
ಸೊ 85,000 ಡೌನ್ ಪೇಮೆಂಟ್ ತಗೊಂಬನ್ನಿ, ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಸನ್ರೂಫ್ ಗಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಬರೇ 3,80,000ಕ್ಕೆ ಗಾಡಿ ಕೊಡಕ್ ರೆಡಿ ಇದೀವಿ ಮೇಡಮ್. 30,000 ಡೌನ್ ಪೇಮೆಂಟ್ ಕೊಟ್ಟರು ಸಾಕು, ಈಸಿಯಾಗಿ ತಗೊಂಡು ಹೋಗ್ಬೋದು ಮೇಡಮ್. ಬರೀ 45,000 ಡೌನ್ ಪೇಮೆಂಟ್ ಅಂದ್ರು ಸಾಕು, ಆರಾಮಾಗಿ ತಗೊಂಡು ಹೋಗ್ಬೋದು ಮೇಡಮ್. ಸೊ ನಿಮ್ಮ ಚಾನಲ್ ಇಂದ ಬರೋರಿಗೆ ಬರೀ 3,90,000ಗೆ ಗಾಡಿ ಮಾಡ್ಕೊಡ್ತೀವಿ. 40,000, 50,000 ಏನೇ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ಕೊಡ್ತೀವಿ ಮೇಡಮ್. ಸಿಬಿಲ್ ಇಲ್ಲ, ಫುಲ್ ನಿಲ್ಲಾಗಿದೆ, ನನಗೆ ಒಂದು 300 ಸಿಬಿಲ್ ಸ್ಕೋರ್ ಇಲ್ಲ ಅನ್ನೋರ್ಗೂ ಕೂಡ ಪ್ರೈವೇಟ್ ಅಲ್ಲಿ ಮಾಡ್ಕೊಡ್ತೀವಿ.
ಎಲ್ಲರಿಗೂ ಕೂಡ Bengaluru ಅಂತ ಹೇಳ್ತಿದಾಗ ಮೊದ್ಲು ನೆನಪಾಗೋದು ಏನೇ ತಗೋಬೇಕಾದ್ರೆ Bengaluru ಗೆ ಹೋಗ್ಬೇಕು, ಎಲ್ಲ ಚೀಪ್ ಅಂಡ್ ಬೆಸ್ಟ್ ಪ್ರೈಸ್ ಸಿಗುತ್ತೆ ಅನ್ಬಿಟ್ಟು. ಹೌದು, ಅದು ಖಂಡಿತವಾಗ್ಲೂ 100ಕ್ಕೆ 100% ಸತ್ಯನೇ. ಇವತ್ ನಾನು ನಮ್ಮ Bengaluru Naagarabhaavi ಸರ್ಕಲ್ ನಲ್ಲಿರುವಂತಹ Sri Nanjundeshwara Car Links ಕರ್ಕೊಂಡ್ ಬಂದಿದ್ದೀನಿ. ಎಸ್, ಅಫ್ಕೋರ್ಸ್ ಇಲ್ಲಿ ಏನ್ ಬೆಲೆಯಿಂದ ಕಾರ್ಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದೆ ಅಂತ ನಾನ್ ಇವತ್ತು ನಿಮ್ಗೆ ತಿಳಿಸ್ಕೊಡ್ತು. ಎಸ್ ವೀಕ್ಷಕರೇ, ಈ ಕಾರ್ ಶೋರೂಮ್ ನ ಓನರ್ ಆಗಿರುವಂತಹ ಶ್ರೀ ವೆಂಕಟೇಶ್ ಮೂರ್ತಿ ಸರ್ ನಮ್ ಜೊತೆಗಿದ್ದಾರೆ. ಈ ಕಾರ್ನ ಫುಲ್ ಡೀಟೇಲ್ಸ್ ನಿಮ್ಗೋಸ್ಕರ ಇವರೇ ಕೊಡ್ತಾರೆ. ಸರ್, ನಮ್ ಜನ ಕೇಳ್ಕೊಂಡ್ ಕರ್ಕೊಂಡ್ ಬಂದಿದ್ದೀನಿ.
ಹಾ ಮೇಡಮ್.
ಎಲ್ಲ ಮಿಡಲ್ ಕ್ಲಾಸ್ ಜನಕ್ಕೂ ಕೂಡ ಒಂದ್ ದೊಡ್ಡ ಕನ್ಸು ಸರ್, ಕಾರ್ ತಗೊಂಡ್ಬೇಕು, ಕಾರಲ್ಲಿ ಜಮ್ ಅಂತ ಓಡಾಡ್ಬೇಕು, ಮಳೆಯಲ್ಲಿ ನೆನಿಬಾರ್ದು, ಬಿಸ್ಲಲ್ಲಿ ಬೇಯ್ಬಾರ್ದು, ಮಕ್ಳು ಹೆಂಡ್ತಿನ್ ಕರ್ಕೊಂಡ್ ಓಡಾಡ್ಬೇಕು ಅನ್ನೋದು ಎಲ್ಲರ ಕನ್ಸಾಗಿರುತ್ತೆ.
ಹಾ ಮೇಡಮ್. ಹಾ ಮೇಡಮ್. ಹಾ ಮೇಡಮ್.
ಅಂಡ್ ನಾನು ಇನ್ನ ಒಂದ್ ಕೇಳ್ಪಟ್ಟೆ ಸರ್, ಬೇರೆ ಕಡೆ ಎಲ್ಲ 50-60 ಸಾವಿರಕ್ಕೂ ಕಾರ್ ಸಿಗುತ್ತೆ, ಬಟ್ ನಿಮ್ಮ ಹತ್ರ ಅಷ್ಟು ಚೀಪ್ ಅಂಡ್ ಪ್ರೈಸ್ ಅಲ್ಲಿ ಕಾರ್ ಸಿಗೋದೇ ಇಲ್ಲ.
ಯಾಕೆಂದ್ರೆ ನಾವು ಕ್ವಾಲಿಟಿ ಮೈಂಟೈನ್ ಮಾಡಿದೀವಿ. ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಂದ್ರೆ ಕ್ವಾಲಿಟಿ ಮೈಂಟೈನ್ ಮಾಡಿದೀವಿ. ಸೊ ಎಲ್ಲರಿಗೂ ಆಲ್ಮೋಸ್ಟ್ ಲೋನ್ ವೈಸ್ ಅಲ್ಲೇ ನಾವು ಕೊಡ್ತೀವಿ ವೆಹಿಕಲ್. ಯಾಕೆಂದ್ರೆ 12 ಅಬೋ ಆದ್ರೆ ಲೋನ್ ಆಗ್ತದೆ, ಬಿಲೋ ಆದ್ರೆ ಲೋನ್ ಆಗಲ್ಲ ಯಾವ ವೆಹಿಕಲ್ಗೂ. ಸೊ ಹಂಗಾಗಿ ಎಲ್ಲ ಕ್ವಾಲಿಟಿ ವೆಹಿಕಲ್ಸ್ ಮೈಂಟೈನ್ ಮಾಡಿದೀವಿ ಮೇಡಮ್. ಆಮೇಲೆ ನಮ್ಮಲ್ಲೆಲ್ಲ ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಇದೆ, ಎಲ್ಲ ಕ್ವಾಲಿಟಿ ವೆಹಿಕಲ್ಸ್ ಇದೆ.
ಓಕೆ ಸರ್, ಸೊ ಸ್ಟಾರ್ಟ್ ಮಾಡೋಣ ಸರ್ ಕಾರ್ಗಳ ಬಗ್ಗೆ.
ಖಂಡಿತ ಖಂಡಿತ ಮಾಡೋಣ ಮೇಡಮ್.
ಬನ್ನಿ ಸರ್. ಸರ್, ಬ್ಲೂ ಅಂದ್ರೇನೆ ಒಂದ್ ರಾಯಲಿಟಿ ಅಂತ ಹೇಳ್ತಾರೆ, ಈ ಕಾರ್ ಬಗ್ಗೆ ಹೇಳಿ ಸರ್.
ಮೇಡಮ್, ಇದು ಬಂದ್ಬಿಟ್ಟು 2019 ಮಾಡಲ್ ಗಾಡಿ ಇದಾಗಿರುತ್ತೆ. ಟಾಪ್ ಎಂಡ್ ಮಾಡಲ್. ಅಂದ್ರೆ ನಿಮಗೆ push button start, AC, power steering, power window, ಕಂಪ್ನಿಯಿಂದ alloy wheel ಎಲ್ಲ, back wiper, defogger, fog lamp ಎಲ್ಲ ಬರುವಂತ ಗಾಡಿ. ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ಇದು ಬಂದು ಸೆಕೆಂಡ್ ಓನರ್ ಆಗಿದೆ. ಬರೇ 52,000 ರನ್ ಆಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಅವೈಲಬಲ್ ಇದೆ. ಸೊ ಇದನ್ನ ಬಂದ್ಬಿಟ್ಟು ನಾವು 6,85,000 ನಾವು ಹೇಳ್ತಾ ಇದೀವಿ. ಸೊ ನಿಮ್ಮ ಚಾನಲ್ ಇಂದ ಬರೋರಿಗೆ ಬರೀ 6,65,000ಕ್ಕೆ ಈ ವೆಹಿಕಲ್ ಮಾಡ್ಕೊಡ್ತೀವಿ. ಬರೀ 65,000 ಡೌನ್ ಪೇಮೆಂಟ್ ಕೊಟ್ಟರು ಕೂಡ ಈ ವೆಹಿಕಲ್ ಕೂಡ ರೆಡಿ ಇದೀವಿ ಮೇಡಮ್.
Wow, super. ಇದಕ್ಕಿಂತ ಆಫರ್ ಬೇಕಾ? ಇನ್ನೂ ಆಫರ್ ಸಿಗುತ್ತೆ. ನೆಕ್ಸ್ಟ್ ಕಾರ್ ಕೇಳೋಣ ಬನ್ನಿ.
ಸೊ ಅದೇ ರೀತಿ ನೀವು ನೋಡ್ತಾ ಇರೋದು 2016 ಮಾಡಲ್ ಸ್ವಿಫ್ಟ್. ಇವತ್ತು ಎಲ್ಲೇ ಯಾವುದೇ ಶೋರೂಮ್ ಅಲ್ಲಿ ಚೆಕ್ ಮಾಡಿದ್ರು ಕೂಡ 580, 585, 6 ಲ್ಯಾಕ್ ವರೆಗೂ ಇದೆ. Sri Nanjundeshwara Car Links ಅಲ್ಲಿ ಬರೀ 5,30,000ಗೆ ಗಾಡಿ ಕೊಡ್ತಾ ಇದೀವಿ. 30,000 ಕೊಟ್ಟರು ಸಾಕು, ಆರಾಮಾಗಿ ಲೋನ್ ಮಾಡಿ ಕೊಡ್ತೀವಿ.
ವಾವ್.
ಸರ್, ಹೆಣ್ಮಕ್ಳು ಓಡ್ಸಕ್ಕೆ ರೆಡ್ ಕಲರ್ ಕಾರೇ ಬೇಕು ಅಂತಾರೆ. ಅದ್ರಲ್ಲೂ tempting red colour car sir ಇದು.
ಮೇಡಮ್, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ 2015 model, 2015 model, second owner, 73,000 run ಆಗಿದೆ. ಆಫ್ಟರ್ ಮಾರ್ಕೆಟ್ ನಿಮ್ಗೆ ಅಲಾಯ್ ವೀಲ್ ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಅಳವಡಿಸಿದ್ದಾರೆ, ಹೊಸ ಲೆದರ್ ಸೀಟ್ ಕವರ್ ಕೂಡ ಹಾಕಿದ್ದಾರೆ. ವೆಹಿಕಲ್ ಮಾತ್ರ ನೋಡಿ, ನೀವು ನೋಡ್ತಾ ಇರ್ಬೋದು, ಸಿಂಗಲ್ ಸ್ಕ್ರಾಚ್ ಕೂಡ ಇಲ್ಲ ವೆಹಿಕಲ್ ಅಲ್ಲಿ. ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ಇದನ್ನ ಪ್ರೈಸ್ ಅಂತ ಹೇಳೋದಾದ್ರೆ ಬರೀ 4,85,000ಗೆ ಗಾಡಿ ಮಾಡ್ಕೊಡ್ತಾ ಇದೀನಿ ಸರ್. ಬರೀ 85,000 ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಈಸಿಯಾಗಿ ತಗೊಂಡೋಗ್ಬೋದು ಸರ್ ಗಾಡಿ.
ರೆಡ್ ಅಲ್ಲಿ ಇನ್ನೊಂದು ಕಲೆಕ್ಷನ್ ಸರ್.
ಮೇಡಮ್, ಇದು ಬಂದು ZXi plus, ಅಂದ್ರೆ ಏರ್ ಬ್ಯಾಗ್ ಸೇಫ್ಟಿ ನೋಡೋರ್ಗು ಕೂಡ ಅವೈಲಬಿಲಿಟಿ ಇದೆ ಅಂತ ಹೇಳ್ಬೋದು. ಇದು ZXi plus ಆಗಿರೋದ್ರಿಂದ so AC, power steering, power window ಬರುತ್ತೆ. ಆಫ್ಟರ್ ಮಾರ್ಕೆಟ್ ಸ್ಕ್ರೀನ್ ಸಿಸ್ಟಮ್ ಹಾಕಿದ್ದಾರೆ. ಸೊ ಡ್ಯೂಯಲ್ ಏರ್ ಬ್ಯಾಗ್ ಕೂಡ ಬರುತ್ತೆ. ಹೊಸ ಟೈರ್ ಹಾಕಿದ್ದಾರೆ. ಗಾಡಿ ಕೂಡ ಕ್ಲಾಸ್ ಆಗಿದೆ. ಸೊ ಇದು ಪ್ರೈಸ್ ಅಂತ ಹೇಳಿದ್ರೆ ಬರೇ 3,80,000ಕ್ಕೆ ಗಾಡಿ ಕೂಡ ರೆಡಿ ಇದೀವಿ ಮೇಡಮ್. 30,000 ಡೌನ್ ಪೇಮೆಂಟ್ ಕೊಟ್ಟರು ಸಾಕು, ಈಸಿಯಾಗಿ ತಗೊಂಡು ಹೋಗ್ಬೋದು ಮೇಡಮ್.
ಸರ್, ರೆಡ್ ಕಲೆಕ್ಷನ್ sir ನಿಮ್ಮ ಹತ್ರ.
ಹೌದು ಮೇಡಮ್, ರೆಡ್ ಅಂದ್ರೆ ನೋಡಿ, ಈಗ ಇಲ್ಲಿವರೆಗೂ ನಾನು ಪೆಟ್ರೋಲ್ ವೆಹಿಕಲ್ ತೋರಿಸ್ದೆ. ಸೊ ಡೀಸೆಲ್ ವೆಹಿಕಲ್ ಯಾರನ್ನ ಕೇಳಿದ್ರೆ ಕೊಡ್ಬೇಕಲ್ಲ ಮೇಡಮ್. ಹಂಗಾಗಿ ಇದು 2013 ಮಾಡಲು VDI.
ಓಕೆ,
ಇದ್ರಲ್ಲೂ ಕೂಡ touch screen system, reverse camera, ಕಂಪ್ನಿಯಿಂದ alloy wheel, ಅಂದ್ರೆ ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ ಕೂಡ ಅಳವಡಿಸಿದ್ದಾರೆ. ವೆಹಿಕಲ್ ಅಲ್ಲಿ ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ಡೀಸೆಲ್ ವೆಹಿಕಲ್ ಎಲ್ಲದಕ್ಕಿಂತ ಹೆಚ್ಚಾಗಿ. ಸೊ ನಾವು 4,45,000 marketing price ಹಾಕಿದೀವಿ. ಸೊ ನಿಮ್ಮ ಚಾನಲ್ ಇಂದ ಬರೋರಿಗೆ ಬರೀ 3,90,000ಗೆ ಗಾಡಿ ಮಾಡ್ಕೊಡ್ತೀವಿ. 40,000, 50,000 ಏನೇ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ಕೊಡ್ತೀವಿ ಮೇಡಮ್.
ನಮ್ ವೀಕ್ಷಕರಿಗಂತೂ ಬಂಪರ್ ದಸರಾ ಆಫರ್, ಗೌರಿ ಗಣೇಶ ಆಫರ್. ಇದಂತೂ ಇವಾಗ ಮೀಡಿಯಾ ಪರ್ಸನ್ಸ್ ಎಲ್ಲ ಇದೇ ಕಾರ್ ಅಲ್ವಾ ಸರ್ ಆಲ್ಮೋಸ್ಟ್ ಜಾಸ್ತಿ ಯೂಸ್ ಮಾಡೋದು?
ಮೀಡಿಯಾ ಅಲ್ಲ ಮೇಡಮ್, ಅದು ನೋಡಿ ಮೇಡಮ್, ಅದು ಒಂಥರ ಹೆಂಗೆ ಅಂದ್ರೆ ಬಡವರ ಬಾದಾಮಿ ಅಂತಾನೆ ಅನ್ಕೊಬಹುದು. ಯಾಕೆ ಅಂತ ಹೇಳಿದ್ರೆ ನೀವು ಹಾರ್ಡ್ವೇರ್ ಹೋಗಿ, ಸಾಫ್ಟ್ವೇರ್ ಹೋಗಿ, ನೀವು ಮೀಡಿಯಾಗ ಹೋಗಿ, ನೀವು ಒಂದು ಪೊಲೀಸ್ ಸ್ಟೇಷನ್ ಹೋಗಿ, ಪ್ರತಿಯೊಬ್ಬರಿಗೂ ಬೇಕಾದಂತ ವೆಹಿಕಲ್. ಸೊ ಕೊನೆಗೆ ಗಾರೆ ಕೆಲಸ ಮಾಡೋರ್ಗೂ ಕೂಡ ಬೇಕಾದಂತ ವೆಹಿಕಲ್. ಯಾಕೆಂದ್ರೆ ಜಾಸ್ತಿ ಮೆಂಬರ್ಸ್ ಹಿಡಿತಾರೆ. ಸೊ ಕಡಿಮೆ ಬಜೆಟ್ ಅಲ್ಲಿ ಗಾಡಿ ಸಿಗುತ್ತೆ. ಆರಾಮಾಗಿ 7ರಿಂದ 8 ಜನ ಓಡಾಡ್ಬೋದು. ಸೊ 2020 model Eeco ವೀಕ್ಷಕರೇ, ಇವತ್ತು ಎಲ್ಲಿ ಬೇಕನ್ನ ಚೆಕ್ ಮಾಡ್ಬೋದು. 5 ಲಕ್ಷ, 5.25 ಲಕ್ಷ ಪ್ರೈಸ್ ಇರುತ್ತೆ. ಸೊ Sri Nanjundeshwara Car Links ಅಲ್ಲಿ ಬರೀ 4,45,000ಕ್ಕೆ ಈಕೋ ಕೊಡ್ತಾ ಇದೀವಿ. ಸೊ ನೀವು ಒಂದು 95,000 ಡೌನ್ ಪೇಮೆಂಟ್ ತಂದ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೀವಿ.
ಸರ್, ಒಂದ್ ದೊಡ್ಡ ಫ್ಯಾಮಿಲಿ ಇರೋರು ಆರಾಮಾಗಿ ಕುತ್ಕೊಂಡು ಹೋಗ್ಬೋದು ಸರ್.
ಖಂಡಿತ ಮೇಡಮ್.
ಮೈಲೇಜ್ ಹೆಂಗೆ ಸರ್?
ಮೈಲೇಜ್ ಆರಾಮಾಗಿ 18ರಿಂದ 20 ಮೈಲೇಜ್ ಬರುತ್ತೆ ಮೇಡಮ್.
Wow, super sir. ಈ ಬ್ಲೂ ಎ
ಮೇಡಮ್, ಬ್ಲೂ ಕಲರ್ ಅಂದ್ರೆ ನಂಬರ್ 1 ಕಲರ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಗಾಡಿಗೆ ಹೇಳ್ ಮಾಡ್ಸಿರೋಂತ ಕಲರ್. ನೀವು ನೋಡ್ತಾ ಇರೋದು ಫ್ಯಾನ್ಸಿ ಅಲಾಯ್ ವೀಲ್ ಇದೆ, after market touch screen system ಇದೆ, ಡ್ಯೂಯಲ್ ಏರ್ ಬ್ಯಾಗ್ ಇದೆ, AC, power steering, power window, defogger, fog lamp ಎಲ್ಲ ಬರುವಂತ ಗಾಡಿ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ 2018 ಮಾಡಲ್ ಗಾಡಿ ಬರೀ 5,95,000ಗೆ ಈ ಗಾಡಿ ಕೊಡ್ತಾ ಇದೀವಿ ಸರ್. ಬರೀ 45,000 ಡೌನ್ ಪೇಮೆಂಟ್ ತಂದ್ರು ಸಾಕು, ಆರಾಮಾಗಿ ತಗೊಂಡು ಹೋಗ್ಬೋದು ಮೇಡಮ್.
ಸರ್, ನೀವ್ ಹೇಳ್ತಾ ಕೇಳ್ತಿದ್ರೆ ಯಾವ್ದಾದ್ರು ಒಂದ್ ಕಾರ್ ತಗೊಂಡ್ ಹೋಗ್ಲೇಬೇಕು ಅನ್ನಿಸ್ತಿದೆ ಸರ್.
ಖಂಡಿತ ಮೇಡಮ್, ಕೊಡೋಣ ಮೇಡಮ್. ನಿಮ್ ವೀಕ್ಷಕರಿಗೆ ಕೊಡ್ತೀವಿ ಅಂದ್ರೆ ನಿಮ್ಗೆ ಕೊಡಲ್ಲ ಮೇಡಮ್? ಖಂಡಿತ ಕೊಡೋಣ.
ಖಂಡಿತ ಸರ್. ಓ, ಶಿಫ್ಟ್ ಸರ್.
ಮೇಡಮ್, ನೀವು ರೆಡ್ ರೆಡ್ ಅಂತ ಹೇಳಿದಾರ, red and white matching colour ಕೊಡ್ತಾ ಇದೀನಿ. ಅದರಲ್ಲೂ RS.
ಅದನ್ನೇ ನೋಡ್ತಾ ಇದ್ದೀನಿ ಸರ್ ನಾನು. ಈ ತರ ಕಲರ್ ಕಾಂಬಿನೇಷನ್ ಬರೋದೇ ರೇರ್ ಅಲ್ಲ ಸರ್?
ಹೌದು ಮೇಡಮ್, ಇದು ಅಂದ್ರೆ ಸ್ಪೆಷಲ್ ಎಡಿಷನ್, ಆನಿವರ್ಸರಿ ಎಡಿಷನ್ ಅಂದ್ಬಿಟ್ಟು.
ಹಾ ಹಾ
ಸೊ 10 ಇಯರ್ಸ್ ಒಂದ್ಸಾರಿ ಬಿಡ್ತಾರೆ ಗಾಡಿಗಳು, ಅಷ್ಟೇ ಬಿಡೋದು ಇದು. ಸೊ ಆ ವೆಹಿಕಲ್ ಇದ್ರಲ್ಲಿ ಆಫ್ಟರ್ ಮಾರ್ಕೆಟ್ ಒಳ್ಳೆ ಫ್ಯಾನ್ಸಿ ಅಲಾಯ್ ವೀಲ್ ಕೂಡ ಹಾಕಿದ್ದಾರೆ. ಇದರಲ್ಲೂ ಕೂಡ touch screen system, reverse camera ಎಲ್ಲ ಅಳವಡಿಸಿದ್ದಾರೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು 15 ಮಾಡಲ್ ಗಾಡಿ ಬರೇ 4,80,000 ಗಾಡಿ ಕೊಡ್ತಾ ಇದೀನಿ. ಬರೇ 50,000 ಡೌನ್ ಪೇಮೆಂಟ್ ತಂದ್ರು ಸಾಕು, ಆರಾಮ ತಗೊಂಡು ಹೋಗ್ಬೋದು ಮೇಡಮ್.
ಸಿಕ್ಕಾಪಟ್ಟೆ ರೇರ್ ಕಾರ್ ಸರ್ ಇದು.
ಹೌದು ಮೇಡಮ್. ಮೇಡಮ್, ಅದೇ ರೀತಿ ಪೋಲೋ, ಯಾರಾದ್ರೂ ವೋಕ್ಸ್ ವ್ಯಾಗನ್ ಪೋಲೋ ನೋಡೋ ಅಂತವ್ರಿಗಂತೂ ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಯಾಕೆಂದ್ರೆ 1 ಲೀಟರ್ ಇಂಜಿನ್ ಇದೆ. 2015 ಮಾಡಲು ವೀಕ್ಷಕರೇ ಇದು. ಸೊ ಕಂಫರ್ಟ್ ಲೈನ್ ಆಗಿರೋದ್ರಿಂದ ನಿಮ್ಗೆ ಮಿಡ್ ವೇರಿಯಂಟ್ ಆಗಿರುತ್ತೆ. ಇದರಲ್ಲೂ ಕೂಡ after market touch screen system, reverse camera ಅಳವಡಿಸಿದ್ದಾರೆ. ಸೊ ಆರಾಮಾಗಿ 18 to 20, 21 ವರೆಗೂ ಮೈಲೇಜ್ ಬರ್ತದೆ ಲಾಂಗ್ ಅಲ್ಲಿ. ನಿಮ್ಗೆ ಏನಾದ್ರೂ ಇದು ಪ್ರೈಸ್ ವೈಸ್ ಅಂತ ಹೇಳಿದ್ರೆ ಬರೀ 4,95,000 ಗಾಡಿ ಕೊಡ್ತಾ ಇದ್ದೀನಿ. ಇದಕ್ಕೂ ಕೂಡ 45,000 ಡೌನ್ ಪೇಮೆಂಟ್ ತನ್ನಿ, ಆರಾಮ ತಗೊಂಡು.
ಓ, ಓಕೆ ಸರ್, ಆ ಕಡೆ ಒಂದಿದೆ, ಯಾವ್ದು ಸರ್? ಅದನ್ನು ವೈಟು.
ಅದೆಲ್ಲ ಲೇಡೀಸ್ ಯೂಸ್ ಮಾಡ್ಬೋದು ಮೇಡಮ್, ಯಾಕಂದ್ರೆ ಆಟೋಮೆಟಿಕ್ ಗಾಡಿ ಅದು.
ಹಾ, ಓಕೆ
ಸೊ ಡ್ಯೂಯಲ್ ಟೋನ್ ಕೂಡ ಆಗಿದೆ. SX optional ಆಗಿರುತ್ತೆ ವರ್ನಾ ಫ್ಲೂಯಿಡಿಕ್ ಅಲ್ಲಿ. ಸೊ ಆರ್ ಏರ್ ಬ್ಯಾಗ್ ಬರುತ್ತೆ, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, AC, power steering, power window, back wiper, defogger, fog lamp, ಕಂಪ್ನಿಯಿಂದ alloy wheel ಎಲ್ಲ ಆಪ್ಷನ್ ಬರುವಂತ ಗಾಡಿ. ಸೊ ಪ್ರೈಸ್ ಅಂತ ಹೇಳಿದ್ರೆ ಬರೀ 5,80,000 ಕೊಡ್ತೀನಿ. 80,000 ಕೊಟ್ಟರು ಸಾಕು. Diesel, automatic, SX option, Verna Fluidic ನಿಮ್ದಾಗುತ್ತೆ.
Sir, ಇವಾಗ ನೀವು EMI ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೀರಲ್ವಾ?
ಹಾ ಮೇಡಮ್.
ಒಬ್ಬೊಬ್ರಿಗೆ ಸಿಬಿಲೇ ಇರಲ್ಲ, ಫುಲ್ ಡೌನ್ ಆಗಿ ಹೋಗಿರುತ್ತೆ.
ಮೇಡಮ್, ಸಿಬಿಲ್ ಇಲ್ಲ ಅನ್ನೋರ್ಗೂ ಕೂಡ ನಮ್ಮಲ್ಲಿ 60% ಲೋನ್ ಮಾಡ್ಕೊಡ್ತೇವೆ. ಪ್ರೈವೇಟ್ ಫೈನಾನ್ಸ್ ಮಾಡ್ಕೊಡ್ತೇವೆ. ಅವ್ರಿಗೂ ಕೂಡ 60% ಲೋನ್ ಮಾಡ್ಕೊಡ್ತೇನೆ. ಸಿಬಿಲ್ ಇಲ್ಲ, ಫುಲ್ ನಿಲ್ ಆಗಿದೆ, ನನಗೆ ಒಂದು 300 ಸಿಬಿಲ್ ಸ್ಕೋರ್ ಇಲ್ಲ ಅನ್ನೋರ್ಗೂ ಕೂಡ ಪ್ರೈವೇಟ್ ಅಲ್ಲಿ ಮಾಡ್ಕೊಡ್ತೀವಿ ಮೇಡಮ್.
ಓಕೆ, ಸಿಬಿಲ್ ಸ್ಕೋರ್ ಇಲ್ಲ ಅಂದ್ರೆ ಪರವಾಗಿಲ್ಲ, Sri Nanjundeshwara Car Links ಅಲ್ಲಿ ಅಂತವ್ರಿಗೂ ಕಾರ್ ಸಿಗುತ್ತೆ.
Nanjundeshwara car links ಬನ್ನಿ.
ಸ್ವಿಫ್ಟ್ ಡಿಸೈರ್ ಅಲ್ಲ ಸರ್ ಇದು?
ಹೌದು ಮೇಡಮ್, ಸ್ವಿಫ್ಟ್ ಸ್ವಿಫ್ಟ್ ಅಂತ ಇದ್ರ ಡಿಸೈರ್ ಕೂಡ ನಮ್ಮಲ್ಲಿ ಲಭ್ಯ ಇದೆ ಸರ್. ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಯಾರಾದ್ರೂ ಬರ್ಬೋದು ಮೇಡಮ್. ನೋಡಿ, 2016 ಮಾಡಲು. ಇವತ್ತು ಸ್ವಿಫ್ಟ್ ಕೂಡ ನಿಮ್ಗೆ 5.5 ಲಕ್ಷಕ್ಕೆ ಗಾಡಿ ಕೊಡಲ್ಲ. ನಾನು 5.5 ಲಕ್ಷಕ್ಕೆ ಸ್ವಿಫ್ಟ್ ಡಿಸೈರ್, ಅದರಲ್ಲೂ 16 ಮಾಡಲು ಕೊಡ್ತಾ ಇರೋದು ವೀಕ್ಷಕರೇ. ಗೌರಿ ಗಣೇಶ ಹಬ್ಬ ಆಫರ್ ಅಂತಾನೆ. 50,000 ಡೌನ್ ಪೇಮೆಂಟ್ ತಗೊಂಬನ್ನಿ ಸಾಕು, 16 ಮಾಡಲು ಡಿಸೈರ್ ಕೊಡ್ತೀನಿ, ತಗೊಂಡೋಗಿ.
ಮನೇಲಿ ಹೋಗಿ ಸರ್, ಈ ಸಲ ದಸರಾ ಬೇರೆ ಬರ್ತಿದೆ, ಆಯ್ತು ಪೂಜೆಗೆ ಎಲ್ಲಾರು ಕಾರ್ ನಿಲ್ಲಿಸ್ಕೊಂಡ್ ಹಬ್ಬ ಮಾಡೋದೇ ಸರ್.
ಖಂಡಿತ ಮೇಡಮ್, ಎಲ್ಲ ಹಬ್ಬ ಮಾಡ್ಲಿ ಬಿಡಿ ಮೇಡಮ್.
ಹೌದು ಸರ್, ಎಲ್ಲರೂ ಮಾಡ್ಬೇಕು ಸರ್ ಹಬ್ಬನ. ನಮ್ ವೀಕ್ಷಕರಂತೂ ಮೊದ್ಲೇ ಮಾಡ್ಬೇಕು ಸರ್ ಹಬ್ಬನ.
ಮಾಡ್ಬೇಕು ಮೇಡಮ್. ಅದೇ ರೀತಿ ನೋಡಿ ಮೇಡಮ್, 23 ಮಾಡಲ್, ಅಂದ್ರೆ 2 ಇಯರ್ಸ್ ವೆಹಿಕಲ್ ಅಷ್ಟೇ ಇದು. ಸೊ ZXI plus ಅಂದ್ರೆ ನಿಮ್ಗೆ AC, power steering, power window ಬರುತ್ತೆ, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, back wiper, defogger, fog lamp, ಕಂಪ್ನಿಯಿಂದ alloy wheel, audio control steering, inbuilt system ಎಲ್ಲ ಇಷ್ಟೆಲ್ಲ ಬರುತ್ತೆ. ಸೊ ಈ ವೆಹಿಕಲ್ ಕೂಡ ತುಂಬಾ ಅಂದ್ರೆ ತುಂಬಾ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಕಿಲೋಮೀಟರ್ ಬಂದು 78,000 ಅಷ್ಟೇ ರನ್ ಆಗಿದೆ. ಸೊ ಲೋನ್ ಆಪ್ಷನ್ ಅಂತ ಬಂದ್ರೆ 7 ಲಕ್ಷ ಲೋನೇ ಆಗುತ್ತೆ. ಬರೇ 7,45,000ಕ್ಕೆ ಗಾಡಿ ಕೊಡ್ತಾ ಇದೀನಿ ವೀಕ್ಷಕರೇ.
ವಾವ್,
ಕೇವಲ 45,000 ಡೌನ್ ಪೇಮೆಂಟ್ ತಂದ್ರು 2023ನೇ ಮಾಡಲು, ಫುಲ್ಲಿ ಟಾಪ್ ಎಂಡ್ ವೆಹಿಕಲ್ ಗಾಡಿ ತಗೊಂಡು ಹೋಗ್ಬೋದು.
ಅಂದ್ರೆ ಏನಿಲ್ಲ ಅಂದ್ರೆ ಒಂದ್ 40-50 ಸಾವಿರ ತಗೊಂಡ್ ಬಂದ್ರೆ ಸಾಕು ಅನ್ಸುತ್ತೆ ಅಲ್ಲ ಸರ್?
ಆಲ್ಮೋಸ್ಟ್ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ 80% ವೆಹಿಕಲ್ ತಗೊಂಡು ಹೋಗ್ಬೋದು ಮೇಡಮ್.
ಅದೇ ಸರ್, ಒಂದ್ 40-50 ಸಾವಿರ ತಗೊಂಡ್ ಬಂದ್ರೆ ಡೌನ್ ಪೇಮೆಂಟ್ ಕಟ್ಟಿ ಆರಾಮಾಗಿ ಮನೆಗೆ ಗಾಡಿ ತಗೊಂಡ್ ಹೋಗ್ಬೋದು.
ಆರಾಮಾಗಿ ತಗೊಂಡು ಹೋಗ್ಬೋದು ಮೇಡಮ್.
ಮೇಡಮ್, ಯಾರಾದ್ರೂ ಸೆಲೆರಿಯೋ ನೋಡ್ತಾ ಇದ್ರೆ ನೋಡಿ, ಬೆಂಜ್ ಲುಕ್ ಅಲ್ಲಿ ಇದೆ ಗಾಡಿ. ನೀವು ನೋಡ್ತಾ ಇರ್ಬೋದು, ಮಾರ್ವಿನ್ ಸೀಟ್ ಕವರ್ ಹಾಕಿದ್ದಾರೆ. ಸೊ 65,000 ಕೊಟ್ಟು ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ. ಸೊ ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ದಾರೆ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಇದಕ್ ಬಂದ್ಬಿಟ್ಟು ನಿಮ್ಗೆ ಬರೇ 72,000 ಗಾಡಿ ರನ್ ಆಗಿರುತ್ತೆ. 2017 ಮಾಡಲ್ ಇದಾಗಿರುತ್ತೆ. ಇವತ್ತು 17 ಮಾಡಲ್ ಸ್ವಿಫ್ಟ್ ತಗೋಬೇಕು ಅಂದ್ರೆ ವೀಕ್ಷಕರೇ, 6ರಿಂದ 6.5 ಲಕ್ಷ ಕೇಳ್ತಾರೆ ವೀಕ್ಷಕರೇ. ಆದ್ರೆ ಬರೀ 5,50,000 ಗಾಡಿ ಕೊಡ್ತೀನಿ. ಇದಕ್ಕೂ ಕೂಡ ಕೇವಲ 50,000 ತಗೊಂಬನ್ನಿ. ಎಲ್ಲಿಗೆ ಬರ್ಬೇಕು ಅಂತ ಕನ್ಫ್ಯೂಸ್ ಆಗಬೇಡಿ. ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಬನ್ನಿ, ಆರಾಮ ತಗೊಂಡೋಗಿ.
Sir, i20 car?
i20ನೂ ಇದೆ ಮೇಡಮ್ ನಮ್ಮಲ್ಲಿ Nanjundeshwara car links ಅಲ್ಲಿ.
Okay
ನೋಡಿ ಮೇಡಮ್, ಅದರಲ್ಲೂ ಸ್ಪೋರ್ಟ್ಸ್ ಆಪ್ಷನ್ ಅಲ್ಲಿ ಗಾಡಿ, AC, power steering, power window ಎಲ್ಲ ಬರ್ತದೆ. ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ ಕೂಡ ಹಾಕಿದ್ರೆ, back wiper, defogger, fog lamp, dual air bag ಎಲ್ಲ ಬರುವಂತ ಗಾಡಿ. ಅದರಲ್ಲೂ 2016 ಮಾಡಲು ಬರೀ 5,95,000 ಗಾಡಿ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಬರೀ 45,000, 95,000. ಪ್ರೊಫೈಲ್ ಯಾವ ತರ ಇರುತ್ತೆ ಆ ತರ ಸಾಕು ನನ್ಗೆ. ಡೌನ್ ಪೇಮೆಂಟ್ ತಗೊಂಬನ್ನಿ, ಆರಾಮಾಗಿ ಗೌರಿ ಗಣೇಶ ಹಬ್ಬಕ್ಕೆ ಹೊಸ ಗಾಡಿ ತಗೊಂಡು ಹೋಗ್ತಾರೆ.
ಸರ್, ನನಗೆ ಹೆಂಗ್ ಅನ್ನಿಸ್ತಿದೆ ಅಂದ್ರೆ ಸರ್, ನಿಮ್ ಕಂಪ್ನಿಲಿ ನಿಮ್ಮ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಇಂಥ ಕಾರ್ ಇಲ್ಲ ಅನ್ನಂಗೆ ಇಲ್ಲ ಸರ್. ಆ ಕಾರ್ ಲಿಂಕ್ಸ್ ಅಂತ ಹೇಳಿರೋ ತಕ್ಕನಾಗೆ ಎಲ್ಲ ಕಾರ್ ಲಿಂಕ್ಸ್ ಇದೆ ಸರ್, ಎಲ್ಲ ಬ್ರ್ಯಾಂಡ್ ಇದೆ ಸರ್.
ಎಲ್ಲಾ ಬ್ರಾಂಡು ಇದೆ ಮೇಡಮ್. ಹೌದು ಮೇಡಮ್.
ಅದ್ರಲ್ಲೂ ಕೂಡ ಕಡಿಮೆ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಲಕ್ಸುರಿ ಕಾರ್ ತರಾನೇ ಫೀಲ್ ಆಗುತ್ತೆ.
ಹೌದು ಮೇಡಮ್.
ಸೆಕೆಂಡ್ಸ್ ಅಂತ ಅನ್ನಿಸ್ತಾನೆ ಇಲ್ಲ. ಎಲ್ಲ ಸ್ಕ್ರಾಚಸ್ ಅದು ಇದು ಏನು ಕಾಣಿಸ್ತಾನೆ ಇಲ್ಲ ಸರ್.
ಏನಿಲ್ಲ ಮೇಡಮ್. ಹೌದು ಮೇಡಮ್, ನೀಟಾಗಿ ಮೈಂಟೆನೆನ್ಸ್ ಆಗಿದ್ದಾರೆ ಮೇಡಮ್.
ಓ ಸರ್, ಸನ್ ರೂಫ್ ಇದೆ ಈ ಕಾರಲ್ಲಿ.
ಹೌದು ಮೇಡಮ್, i20ಲಿ ಸನ್ರೂಫ್ ಕೂಡ. ಯಾಕೆಂದ್ರೆ ನಮ್ಮ ಕಸ್ಟಮರ್ಗಳು ಸೂರ್ಯನು ಕೂಡ ನೋಡ್ಕೊಂಡು ಓಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇದೆ ನಮ್ಮಲ್ಲಿ. ಸೊ ಇದು ಒಂದು 2020 ಮಾಡಲು, ಅಂದ್ರೆ ಟಾಪ್ ಎಂಡ್ ಮಾಡಲು, SX option ಆಗಿರೋದ್ರಿಂದ ಆರ್ ಏರ್ ಬ್ಯಾಗ್ ಬರುತ್ತೆ ವೀಕ್ಷಕರೇ, ಸನ್ರೂಫ್ ಬರುತ್ತೆ, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ಎಲ್ಲಾ ತರ ಸೇಫ್ಟಿ ಪ್ರಿಕಾಷನ್ಸ್ ಕೂಡ ವೆಹಿಕಲ್ ಅಲ್ಲಿ ಇದೆ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಅದ್ರಲ್ಲೂ ಡೀಸೆಲ್ ವೆಹಿಕಲ್, ಬರೇ ಕಿಲೋಮೀಟರ್ ಓಡಿರೋದು 93,000 ಓಡಿರುವಂತ ಗಾಡಿ. ಸೊ ಮೈಲೇಜ್ ಅಂದ್ರೆ 20 ಇಂದ 22 ವರೆಗೂ ಮೈಲೇಜ್ ಕೊಡ್ತದೆ. ಸೊ ಪ್ರೈಸ್ ಕೇಳ್ತಾ ಇದ್ದೀರಾ, ಬನ್ನಿ ವೀಕ್ಷಕರೇ, ಬರೀ 7,85,000 ಹೇಳ್ತಾ ಇದ್ದೀನಿ. ಸೊ 85,000 ಡೌನ್ ಪೇಮೆಂಟ್ ತಗೊಂಬನ್ನಿ, ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಸನ್ರೂಫ್ ಗಾಡಿ ತಗೊಂಡು ಹೋಗ್ತಾ ಇರಿ.
ಓ ಸರ್, ಇನ್ನೊಂದ್ ಸ್ವಿಫ್ಟ್ ಇದೆ ವೈಟ್ ಅಂಡ್ ಬ್ಲಾಕ್ ಅಲ್ಲಿ.
ಹೌದು ಮೇಡಮ್, ಅದು ಕೂಡ ಡೀಸೆಲ್ ವೆಹಿಕಲ್. ಅದರಲ್ಲೂ ಕೂಡ AC, power steering, power window. So ನಿಮ್ಗೆ ಆಫ್ಟರ್ ಮಾರ್ಕೆಟ್ ಸ್ವಿಫ್ಟ್ ಅಲ್ಲಿ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಮ್ಯಾಗ್ ವೀಲ್ ಇಲ್ಲ ಅಂದ್ರೆ ತಗೊಳ್ಳೇಬೇಡಿ ಸರ್. ಯಾಕೆಂದ್ರೆ ಎಲ್ಲಾದ್ರಲ್ಲೂ ಮ್ಯಾಗ್ ವೀಲ್ ಇರುತ್ತೆ. ಸೊ ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ಇದೆ, ಡ್ಯೂಯಲ್ ಟೋನ್ ಕೂಡ ಆಗಿದೆ, ಅದರಲ್ಲೂ ಡೀಸೆಲ್ ವೇರಿಯಂಟ್. ಸೊ 2013 ಮಾಡಲ್ ಯಾರೆಲ್ಲ ನೋಡ್ತಾ ಇದ್ದಾರೆ ವೀಕ್ಷಕರೇ, ನಾಲ್ಕು ಕಡೆ ಕೊಟೇಶನ್ ತಗೊಂಬನ್ನಿ. 4 ಲಕ್ಷದ ಮೇಲಿದ್ರೆ ಮಾತ್ರ ನಮ್ಮ Sri Nanjundeshwara Car Links ಅಲ್ಲಿ 3.80 ಗಾಡಿ ಕೊಡಕ್ ರೆಡಿ ಇದೀವಿ. ಸೊ 30,000, 80,000 ಏನಾದ್ರು ಡೌನ್ ಪೇಮೆಂಟ್ ತನ್ನಿ, ಪ್ರೊಫೈಲ್ ಒಂದ್ ಚೆನ್ನಾಗಿರ್ಲಿ, ಆರಾಮಾಗಿ ಬನ್ನಿ, ತಗೊಂಡೋಗಿ.
ಅಲ್ಲ ಸರ್, ಎಲ್ಲ 2011 12ನೇ ಇಸ್ವಿ ಮೇಲಿರೋ ಕಾರ್ಸ್ಗಳು ನೀವು ಸೇಲ್ ಮಾಡ್ತಿರೋದು.
ಹೌದು ಮೇಡಮ್, ಯಾಕೆಂದ್ರೆ ನಮ್ ಕಸ್ಟಮರ್ ಎಲ್ಲ ನೋಡಿ ಮೇಡಮ್, ಎಲ್ಲ ಯಾರು ಕೂಡ ಇವಾಗ 4 ಲಕ್ಷ ರೂಪಾಯಿ ಗಾಡಿ ತಗೋಬೇಕು ಅಂದ್ರೆ 4 ಲಕ್ಷ ದುಡ್ಡು ಇಟ್ಕೊಂಡ್ ಬಂದಂತೂ ತಗೊಳ್ಲಿಕ್ಕಾಗಲ್ಲ.
ಹೌದು.
ಎಲ್ಲರೂ ಕೂಡ ಮಿಡ್ಲ್ ಕ್ಲಾಸ್ ಜನ ಇರ್ತಾರೆ, ಬಡವರು ಇರ್ತಾರೆ, ಪ್ರತಿಯೊಬ್ರು ಇರ್ತಾರೆ. ಸೊ ಎಲ್ಲರಿಗೂ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಇದೆ ನಮ್ಮಲ್ಲಿ. 40,000, 50,000 ಯಾರೇ ತಗೊಂಬನ್ನಿ, ಪ್ರೊಫೈಲ್ ಒಂದ್ ಚೆನ್ನಾಗಿರುತ್ತಂದ್ರೆ ಸಾಕು, ಆರಾಮ ವೆಹಿಕಲ್ ಬೈ ಮಾಡ್ಕೊಂಡು ಒಳ್ಳೆ ಹಬ್ಬ ಆಚರಣೆ ಮಾಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಮೇಡಮ್.
Sir, Innova
ಹೌದು ಮೇಡಮ್, ಇನ್ನೋವಾ ಕಾರು ಇದೆ. ಅದ್ರ ಕಡಿಮೆ ಮೇಡಮ್, ರಾಜಕಾರಣಿ ಅಂತಲ್ಲ, ಎಲ್ಲರೂ ಕೂಡ ಮಿಡ್ಲ್ ಕ್ಲಾಸ್ ಕೂಡ ಯೂಸ್ ಮಾಡಬಹುದು.
ರಾಜಕಾರಣಿಗಳೆಲ್ಲ ಯೂಸ್ ಮಾಡಕ್ ಆಗಲ್ವಾ ಸರ್?
ಯಾಕೆ ಅಂತ ಹೇಳ್ತೀನಿ ಕೇಳಿ. 2012 ಮಾಡಲು, ಬರೀ 6,25,000 ಗಾಡಿ ಸಿಗ್ತಾ ಇದೆ. ಸ್ವಿಫ್ಟ್ ಪ್ರೈಸ್ ಅಲ್ಲಿ ಇನೋವಾ ಕೊಡ್ತಾ ಇದ್ದೀನಲ್ಲ, ಆರಾಮ ತಗೊಂಡು ಬರೀ 1.25 ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಆರಾಮ ತಗೊಂಡೋಗ್ಲಿ ಮೇಡಮ್.
Super sir. ಏನಕ್ಕಂದ್ರೆ ಇದನ್ನೆಲ್ಲ ನಾವು ಬರೀ ಮೂವಿ ಆಕ್ಟ್ರೆಸ್, ರಾಜಕಾರಣಿಗಳ ಹತ್ರ ಇಷ್ಟು ದೊಡ್ಡ ಕಾರ್ ಇದನ್ನು ಚೀಪ್ ಅಂಡ್ ಬೆಸ್ಟ್ ಕೊಡ್ತಿದ್ದೀರಾ
ಇಲ್ಲ ಮೇಡಮ್, ಎಲ್ಲರೂ ಕೂಡ ಯೂಸ್ ಮಾಡಬೇಕು. ಖಂಡಿತ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಎಲ್ಲರೂ ಯೂಸ್ ಮಾಡ್ಬೇಕು ಮೇಡಮ್. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರಿಗೂ ಲೋನ್ ಆಗ್ಬೇಕು. ನಾನು ಅದೇ ಉದ್ದೇಶ ಇರೋದು.
ಸರ್. ಈ ಕಲರ್ ನೋಡಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ ಸರ್?
ಮೇಡಮ್, ಪರ್ಪಲ್ ಕಲರ್, ಅದರಲ್ಲೂ ನಿಮ್ಗೆ ಇದೇನಪ್ಪಾ ಅಂದ್ರೆ ಫಿಯೇಟ್ ಪುಂಟೋದಲ್ಲಿ ಎಮೋಷನ್ ಪ್ಯಾಕ್ ಅಂತ ಬಿಟ್ಟಿರೋದು. ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲಾ ಪ್ಯಾಕೇ ಇದೆ. ಅಂದ್ರೆ ನಿಮ್ಗೆ ಏರ್ ಬ್ಯಾಗ್ ಇಂದ ಹಿಡಿದು, ಸಿಸ್ಟಮ್ ಇಂದ ಹಿಡಿದು, ಆಡಿಯೋ ಕಂಟ್ರೋಲ್ ಸ್ಟೇರಿಂಗ್ ಇಂದ ಹಿಡಿದು ಎಲ್ಲ ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ. ಗಾಡಿ ಕೂಡ ಎಕ್ಸ್ಟ್ರಾ ಅಂದ್ರೆ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ ಮೈಲೇಜ್ 23ರಿಂದ 26 ಬರುತ್ತೆ ವೀಕ್ಷಕರೇ ಮೈಲೇಜ್. ಎಲ್ಲಿಂದ ಎಲ್ಲಿಗಾನ ಹೋಗಿ ನೀವು ಆರಾಮಾಗಿ. ಡೀಸೆಲ್ ವೆಹಿಕಲ್ ಇದಾಗಿರುತ್ತೆ. ಸೊ ಪ್ರೈಸ್ ಚಿಂತೆ ಮಾಡ್ತಾ ಇದ್ದೀರಾ? 2013 ಮಾಡ್ಲಾದ್ರು ಬರೀ 2,25,000 ಗಾಡಿ ಕೊಡ್ತೀನಿ. ಬರೀ 25,000 ಡೌನ್ ಪೇಮೆಂಟ್ ತಗೊಂಡು ಎಲ್ಲಿಗೆ ಬರಬೇಕು ಅಂತ ಕನ್ಫ್ಯೂಸ್ ಆಗಬೇಡಿ. ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಬನ್ನಿ ಅಷ್ಟೇ ಸರ್.
ಸರ್, ನಮ್ ವೀಕ್ಷಕರಿಗೆ ಈ ಕಾರ್ನ ಏನ್ ಪ್ರೈಸ್ ಕೊಡ್ತೀರಾ ಸರ್?
ಬರೇ 2.25 ಕೊಡ್ತಾ ಇದೀನಿ ಮೇಡಮ್. 25,000 ಡೌನ್ ಪೇಮೆಂಟ್ಗೆ, ಟೂ ವೀಲರ್ ಡೌನ್ ಪೇಮೆಂಟ್ಗೆ ಗಾಡಿ ಕೊಡ್ತೀನಿ ಮೇಡಮ್.
ಪುಟ್ಟದ್ದು ಚೊಕ್ಕಟವಾಗಿರೋ ಕಾರ್ ಅಂದ್ರೇನೆ ಸ್ಯಾಂಟ್ರೋ ಅಂತ ಹೇಳ್ತಾರೆ ಸರ್.
ಹೇಳ್ಬೋದು ಮೇಡಮ್. ಯಾಕೆಂದ್ರೆ ಹುಂಡೈಯಲ್ಲಿ ಸ್ಮೂತ್ನೆಸ್ ಗಾಡಿ, ಅಂದ್ರೆ ಊಟ ಮಾಡಿದ್ ಕೂಡ ನೀರು ಕೂಡ ಅಳ್ಳಾಡದೆ ಇರುವಂತ ಗಾಡಿ ಅಂತಾನೆ ಹೇಳ್ಬೋದು ಕಡಿಮೆ ಬಜೆಟ್ ನಲ್ಲಿ. ಯಾಕೆ ಅಂತ ಹೇಳಿದ್ರೆ, ಇದು GLS variant ಆಗಿರೋದ್ರಿಂದ ನಿಮ್ಗೆ AC, power steering, power window ಎಲ್ಲ ಬರ್ತದೆ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೆಕೆಂಡ್ ಓನರ್, FC, insurance ಎಲ್ಲ ವ್ಯಾಲಿಡ್ ಇದೆ. ನಾಲ್ಕು ನಾಲ್ಕು ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ ವೀಕ್ಷಕರೇ. ಸೊ ಇಷ್ಟೆಲ್ಲ ಆಪ್ಷನ್ ಇರೋ ಗಾಡಿ ಎಷ್ಟು ಕೊಡ್ತೀರಾ ಅಂತ ಕೇಳ್ತೀರಾ ಸರ್? ಬರೇ 1,95,000ಕ್ಕೆ. ಬರೇ ಆಲ್ಟೋ ಪ್ರೈಸ್ ಅಲ್ಲಿ ಸ್ಯಾಂಟ್ರೋ ಕೊಡ್ತಾ ಇರೋದು ಹಬ್ಬ ಆಫರ್ ಅಂತ, ಬರೇ 1.95ಕ್ಕೆ. ಮರಿಬೇಡಿ, ಬೇಗ ಬನ್ನಿ, ಬೇಗ ತಗೊಂಡೋಗಿ.
ಸರ್, ಇನ್ನೊಂದು ಇನೋವಾ.
ಸರ್,
ಸಖತ್ತಾಗಿದೆ ಸರ್ ಕಲರು.
ಒಂದ್ ಇನೋವಾ ಅಲ್ಲ ಮೇಡಮ್, ನಮ್ಮ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಬಂದ್ರೆ ಮೂರರಿಂದ ನಾಲ್ಕು ಗಾಡಿ ಇನೋವಾ ಇದೆ. ಸೊ ಇದು ಬಂದು grey colour, 2015 ಮಾಡಲು, AC, power steering, power window, air bag, touch screen system, reverse camera ಎಲ್ಲ ಬರುವಂತ, ಅಲಾಯ್ ವೀಲ್ ಎಲ್ಲ ಬರುವಂತ ಗಾಡಿ. ಸೊ ಅದರಲ್ಲೂ 2015 ಮಾಡಲು, ಬರೇ 1,22,000 ಓಡಿದೆ ಅಷ್ಟೇ ಗಾಡಿ ಇದು. ಸೊ ಲೋನ್ ಆಪ್ಷನ್ ಅಂತ ಬಂದ್ರೆ 10,25,000 ಹೇಳ್ತಾ ಇದೀವಿ. ಸೊ 1.25 ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಇಲ್ಲ 1 ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಆರಾಮಾಗಿ ಗಾಡಿ ತಗೊಂಡೋಗ್ಲಿ.
ಓ ಸರ್, ಇನ್ನೊಂದು ಇನೋವಾ.
ಹೌದು ಮೇಡಮ್, ಇದು 2014 ಮಾಡಲು, ಅದರಲ್ಲೂ ಫ್ಯಾನ್ಸಿ ನಂಬರ್ 9997, ಫ್ಯಾನ್ಸಿ ನಂಬರ್ ಗಾಡಿ. ಗಾಡಿ ಕೂಡ ಫ್ಯಾನ್ಸಿ ಆಗಿದೆ, ನಂಬರ್ ಒಂದೇ ಅಲ್ಲ, ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ 2014 ಮಾಡಲು ಗಾಡಿ ಬರೇ 9.5 ಲಕ್ಷ ಗಾಡಿ ಕೊಡ್ತಾ ಇದೀನಿ. ಬರೇ 1.5 ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಈ ಇನೋವಾನು ತಗೊಂಡೋಗ್ಲಿ ಮೇಡಮ್.
ಮನೆ ತಗೊಂಡೋಗಿ ಸರ್. ವ್ಯಾಗ್ನರ್ ದೊಡ್ಡ ಗಾಡಿ ಅಲ್ವಾ ಸರ್ ಇದು?
ಹೌದು ಮೇಡಮ್. ನೋಡಿ ಮೇಡಮ್, ಆರಾಮಾಗಿ ಸ್ವಲ್ಪ 6 ಅಡಿ ನಾನು ಹೈಟ್ ಇದೀನಿ ಸರ್, ನನಗೆಲ್ಲ ಚಿಕ್ಕ ಗಾಡಿ ಆಗುತ್ತೆ i10, ಇನ್ನೊಂದು ಮತ್ತೊಂದು ಅನ್ನೋರಿಗೆ ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ಸೊ ಕಡಿಮೆ ಕೂಡ ಮೈಲೇಜ್ ಕೊಡಲ್ಲ, 18ರಿಂದ 20 ಮೈಲೇಜ್ ಕೊಡುತ್ತೆ. 2014 ಮಾಡಲು ವೀಕ್ಷಕರೇ, ನಾಲ್ಕಲ್ದಿರ 40 ಶೋರೂಮ್ ಅಲ್ಲಿ ಚೆಕ್ ಮಾಡಿ. ಸೊ ನನ್ನ ಪ್ರೈಸ್ ಯಾರು ಕೊಡಲ್ಲ. ನಾನು 3,25,000 ಹಾಕಿದ್ದೀನಿ ವೀಕ್ಷಕರೇ ನಿಮ್ಮ ಚಾನಲ್ ನಿಂದ. ಸೊ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ವಿಸಿಟ್ ಕೊಟ್ರೆ 3 ಲಕ್ಷ ಕೊಡ್ತೀನಿ. ಸೊ ವೀಕ್ಷಕರೇ, ಡೌನ್ ಪೇಮೆಂಟ್ ಇಲ್ವಾ? ಇಲ್ಲದೆ ಇದ್ರು ಜೀರೋ ಡೌನ್ ಪೇಮೆಂಟ್ ಕೂಡ ಲಭ್ಯ ಇದೆ. ಬನ್ನಿ ವೀಕ್ಷಕರೇ, ತಗೊಂಡೋಗಿ.
ಓ ಸರ್, ಗ್ರ್ಯಾಂಡ್ i10.
ಹೌದು ಮೇಡಮ್, ಗ್ರಾಂಡ್ i10, ಅದರಲ್ಲೂ ಡೀಸೆಲ್ ವೇರಿಯಂಟ್ ಮೇಡಮ್ ಇದು. ಸೊ 2015 ಮಾಡಲ್ ಗಾಡಿ ಇದಾಗಿರುತ್ತೆ. So AC, power steering, power window, audio control steering, touch screen system ಎಲ್ಲ ಇದೆ. ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿದೆ. 20ರಿಂದ 22 ಮೈಲೇಜ್ ಕೂಡ ಕೊಡುತ್ತೆ. ಸೊ ಪ್ರೈಸ್ ಎಷ್ಟು ಅಂತೀರಾ? ಬರೀ 3,95,000 sir. Zero down payment. ದುಡ್ಡಿಲ್ವಾ? ದುಡ್ಡಿಲ್ಲದೆ ಇದ್ರು ಬನ್ನಿ, ಪ್ರೊಫೈಲ್ ಒಂದ್ ಚೆನ್ನಾಗಿರುತ್ತೋ ಬನ್ನಿ, ಜೀರೋ ಡೌನ್ ಪೇಮೆಂಟ್ ಕೂಡ ಕೊಡ್ತೀವಿ.
TV 300 ಅಲ್ವಾ ಸರ್ ಇದು?
ಹೌದು ಮೇಡಮ್, ಮಹೇಂದ್ರ TUV 300 ಆರಾಮಾಗಿ ಬಡವರ ಬಾದಾಮಿ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಸೊ ಎಂಟು ಜನ ಆರಾಮಾಗಿ 20 ಮೈಲೇಜ್ ಗಾಡಿ, 20 ಮೈಲೇಜ್ ಕೊಡುತ್ತೆ. ಎಂಟು ಜನ ಟ್ರಾವೆಲ್ ಮಾಡೋದು, ಫ್ಯಾಮಿಲಿಗಂತೂ ಏಳ್ ಮಾಡ್ಸಿರೋ ಗಾಡಿ ಅಂತಾನೆ ಹೇಳ್ಬೋದು. ಸೊ ಇದ್ರಲ್ಲಿ ಕೂಡ AC, power steering, power window, dual air bag, after market alloy wheel, so touch screen system, audio control steering ಎಲ್ಲ ಬರುತ್ತೆ ವೀಕ್ಷಕರೇ. ಸೊ 18ರಿಂದ 20 ಮೈಲೇಜ್ ಕೂಡ ಕೊಡುತ್ತೆ. 2016 ಮಾಡಲು ಗಾಡಿ ಇದಾಗಿರುತ್ತೆ. ಬರೀ 6,25,000 ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಚಾನಲ್ ಇಂದ ನಂಜುಂಡೇಶ್ವರ ಕಾಲೇಜ್ ವಿಸಿಟ್ ಕೊಟ್ರೆ ಬರೀ 6 ಲಕ್ಷಕ್ಕೆ ಗಾಡಿ ಕೊಡ್ತೀನಿ. 1 ಲಕ್ಷ ಡೌನ್ ಪೇಮೆಂಟ್ ಕೊಟ್ರೆ ಸಾಕು, ಆರಾಮ ತಗೊಂಡು ಹೋಗ್ಬೋದು.
ಸರ್, i20 ದೊಡ್ಡದಾಯ್ತು ಅಂತವ್ರಿಗೆ i10 ಗಾಡಿನೂ ಇದೆ, ಹೆಣ್ಮಕ್ಳು ಓಡ್ಸಕ್ಕೆ ಅಂತ ಅನ್ಬಿಟ್ಟೆ.
ಖಂಡಿತ ಮೇಡಮ್. ನೋಡಿ ಮೇಡಮ್, ಇವತ್ತು i10 2012 ಮಾಡಲು ಗಾಡಿ ಬರೀ 2,75,000 ಕೊಡ್ತಾ ಇದೀನಿ. 75,000 ಡೌನ್ ಪೇಮೆಂಟ್ ಕೊಡ್ಲಿ. ಅದರಲ್ಲೂ ಸ್ಪೋರ್ಟ್ಸ್ ವೇರಿಯಂಟ್, ಏನ್ ಬೇಸಿಕ್ ಅಲ್ಲ ಏನಲ್ಲ, ಮಿಡ್ ವೇರಿಯಂಟ್ ಗಾಡಿ ಕೊಡ್ತಾ ಇದೀನಿ, ತಗೊಂಡು ಹೋಗ್ಬೋದು ಮೇಡಮ್. ಹೌದು ಮೇಡಮ್, ಹೌದು ಮೇಡಮ್. ರೆನಾಲ್ಟ್ ಕ್ವಿಡ್, ಅದರಲ್ಲೂ ನಿಮ್ಗೆ 20ರಿಂದ 22 ಮೈಲೇಜ್ ಕೊಡುತ್ತೆ. ಸೊ 1 ಲೀಟರ್ ಇಂಜಿನ್ ಆಗಿರೋದ್ರಿಂದ ಒಳ್ಳೆ ಮೈಲೇಜ್ ಇರುತ್ತೆ. ಅದರಲ್ಲೂ 2017 ಮಾಡಲು, RXT optional ಆಗಿರೋದ್ರಿಂದ ನಿಮ್ಗೆ ಸಿಂಗಲ್ ಏರ್ ಬ್ಯಾಗ್ ಕೂಡ ಪ್ರೊವೈಡ್ ಇರುತ್ತೆ. ಇದರಲ್ಲಿ ನಾಲ್ಕು ನಾಲ್ಕು ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ. ಅನ್ಯೂಸ್ ಸ್ಟೆಪ್ನಿ ಇದೆ. ಬರೀ 48,000 ವೆಹಿಕಲ್ ಓಡಿದೆ. ಸೊ 3 ಲಕ್ಷಕ್ಕೆ ಗಾಡಿ ಕೊಡಕ್ ರೆಡಿ ಇದೀವಿ ನಾವು. ಲೋನ್ ಆಪ್ಷನ್ ಅಂತ ಬಂದ್ರೆ 40ರಿಂದ 50,000 ಏನನ್ನ ಡೌನ್ ಪೇಮೆಂಟ್ ತೊಗೊಂಬರ್ಲಿ, ಪ್ರೊಫೈಲ್ ಚೆನ್ನಾಗಿದ್ರೆ ಲೋನ್ ಮಾಡಿ ಕೊಡ್ತೀವಿ.
ಸರ್, ಲಕ್ಸುರಿ ಕಾರ್ ಅಂತಾರೆ ಅಲ್ವಾ ಸರ್ ಇದು?
ಹೌದು ಮೇಡಮ್. ಈಗ ಯಾರಾದ್ರೂ ಮಾರುತಿನಲ್ಲಿ SUV segment ಅಂದ್ರೆ ಎಲ್ಲರೂ ರೆಫರ್ ಮಾಡೋದು ಬ್ರಿಜಾ. ಬ್ರಿಜಾ ತಗೊಂಡೋಗಿ, ಯಾಕೆಂದ್ರೆ ಹೈಟು ಇರುತ್ತೆ, ಸೊ ಏರ್ ಬ್ಯಾಗ್ ಸೇಫ್ಟಿ ಇರುತ್ತೆ, ಎಲ್ಲ ಇರುತ್ತೆ ಅಂತ. ಇದ್ರಲ್ಲಿ after market touch screen system ಕೂಡ ಹಾಕಿದ್ದಾರೆ, ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ ಕೂಡ ಹಾಕಿದ್ದಾರೆ. ZDI ಏನ್ ಬರುತ್ತೋ VDI ಆದ್ರೂ ಕೂಡ ಎಲ್ಲ ಹಾಕಿದ್ದಾರೆ. ಸೊ 20 ಮೈಲೇಜ್ ಕಣ್ಮುಚ್ಕೊಂಡು ಕೊಡುತ್ತೆ ಗಾಡಿ. AC, power steering, power window, air bag ಎಲ್ಲ ಬರುವಂತ ಗಾಡಿ. ಸೊ ಪ್ರೈಸ್ ಒಂದಲ್ದಿರ ನಾಲ್ಕು ಶೋರೂಮ್ ಅಲ್ಲಿ ಚೆಕ್ ಮಾಡಿ. ಸೊ ಬರೀ 7,50,000 ಗಾಡಿ ಕೊಡ್ತಾ ಇದೀನಿ. 50,000 ಡೌನ್ ಪೇಮೆಂಟ್ ಕೊಡ್ಲಿ. ಅದರಲ್ಲೂ 2018 ಮಾಡಲು ಗಾಡಿ ಕೊಡ್ತಾ ಇರೋದು, ಡೀಸೆಲ್. 50,000 ಡೌನ್ ಪೇಮೆಂಟ್ ತಗೊಂಬನ್ನಿ, ಆರಾಮ ತಗೊಂಡೋಗಿ.
Sir, Duster car?
ಹೌದು ಮೇಡಮ್, ರೆನಾಲ್ಟ್ ಡಸ್ಟರ್ ಆರಾಮಾಗಿ 18ರಿಂದ 20 ಮೈಲೇಜ್, ಲಾಂಗ್ ಅಲ್ಲಿ ಹೋದ್ರೆ 22, 23 ಮೈಲೇಜ್ ಬರುವಂತ RXZ 110 PS. ಅಂದ್ರೆ RXZ ಅಂದ್ರೆ ನಿಮ್ಗೆ AC, power power window, air bag, back wiper, defogger, fog lamp, rear visor include, ಆ ಕಂಪ್ನಿಯಿಂದ ಅಲಾಯ್ ವೀಲ್ ಬರುತ್ತೆ. So fully top end ಮಾಡಲು. ಇದ್ರಲ್ಲಿ ಆಪ್ಷನ್ ಏನ್ ಬರುತ್ತೆ ಅಂದ್ರೆ ಹೇಳೋದು ತುಂಬಾ ಕಷ್ಟ. ಏನ್ ಬರಲ್ಲ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೋದು ವೀಕ್ಷಕರೇ. ಸೊ ಇದು ಒಂದು 2016 ಮಾಡಲ್ ಗಾಡಿ, ಬರೀ 6,45,000 ಹೇಳ್ತಾ ಇದೀನಿ. ಸೊ ನಿಮ್ಮ ಚಾನಲ್ ಇಂದ Sri Nanjundeshwara Car Links ವಿಸಿಟ್ ಕೊಟ್ರೆ ಬರೀ 6 ಲಕ್ಷ ಗಾಡಿ ಕೊಡಕ್ ರೆಡಿ ಇದೀನಿ. 50,000, 1 ಲಕ್ಷ ಏನಾರ ತಗೊಂಬನ್ನಿ, ನಿಮ್ಮ ಆಯ್ಕೆ ಅಷ್ಟೇನೆ. ಪ್ರೊಫೈಲ್ ಒಂದ್ ಚೆನ್ನಾಗಿರೋದು ಮಾತ್ರ ನಮ್ಮ ಆಯ್ಕೆ. ಬನ್ನಿ, ಲೋನ್ ಮಾಡ್ಕೊಡ್ತೀವಿ.
ಸರ್, ಫೋರ್ಡ್?
ಫೋರ್ಡ್ ಅಲ್ಲಿ ಫಿಗೋ ಮೇಡಮ್ ಇದು. 24, 25 ಮೈಲೇಜ್ ಬರುವಂತ ಗಾಡಿ. ಅದರಲ್ಲೂ touch screen system, brand new tyre ಹಾಕಿರೋ ಗಾಡಿ. 2013 ಮಾಡಲು ವೀಕ್ಷಕರ. ಒಂದಲ್ಲಿ 45 ಶೋರೂಮ್ ಅಲ್ಲಿ ಕೊಟೇಶನ್ ತಗೋಬಹುದು. ಬರೀ 1,95,000ಕ್ಕೆ ಗಾಡಿ ಕೊಡ್ತಾ ಇದೀನಿ. 2013 ಮಾಡಲು, ಅದರಲ್ಲೂ ಡೀಸೆಲ್ ವೇರಿಯಂಟ್ ಗಾಡಿ ಕೊಡ್ತಾ ಇದ್ದೀನಿ.
ಏನ್ ಅಷ್ಟು ಕಡಿಮೆ ಕೊಡ್ತಾ ಇದ್ದೀರಾ?
ತುಂಬಾ ಕಡಿಮೆ. ಹಬ್ಬ ಆಫರ್ ಮೇಡಮ್. ಹೋಗ್ತಾ ಇರ್ಬೇಕು ಗಾಡಿ, ಬರ್ತಾ ಇರ್ಬೇಕು ಮೇಡಮ್, ಅಷ್ಟೇ.
ಎಲ್ಲರೂ ಹೇಳ್ತಾರೆ, ಇದ್ರಲ್ಲಿ ಕೂತ್ರೆ ಒಂಚೂರು ಸೌಂಡ್ ಕಡೆನೂ ಬರಲ್ಲ, ಎಳೆ ಮಗುನ್ ಮಲಗಿಸ್ಬೋದು ಅನ್ಸುತ್ತೆ
ಮೇಡಮ್. ಇದೆಲ್ಲ ಫಾರಿನ್ ಮೇಡ್ ಅಲ್ವಾ ಮೇಡಮ್, ಹಂಗೆ ಇರುತ್ತೆ ಮೇಡಮ್ ಇದು.
ಸರ್. ಬರ್ರಿ, ಇನೋವಾನೇ ನೋಡ್ತೀನಿ, ಕ್ರಿಸ್ಟಾನೇ ಇದೆಯಲ್ಲ ಸರ್.
ಹೌದು ಮೇಡಮ್, ಮ್ಯಾನ್ಯುಯಲ್ ಬೇಕಾದವ್ರು ಮ್ಯಾನ್ಯುಯಲ್ ಇದೆ, ಆಟೋಮೆಟಿಕ್ ಬೇಕಾದವ್ರಿಗೆ ಆಟೋಮೆಟಿಕ್ ಇದೆ. ಸೊ ವೈಟ್ ಬೇಕಾದವ್ರು ವೈಟ್ ಇದೆ, ಸಿಲ್ವರ್ ಬೇಕಾದವ್ರು ಸಿಲ್ವರ್ ಇದೆ. ಸೊ 21 ಮಾಡ್ಲು ಮೊದಲನೇದಾಗಿ ಹೇಳ್ಬೇಕಂದ್ರೆ 21 ಮಾಡ್ಲು ನಿಮ್ಗೆ ಕ್ರಿಸ್ಟಾ ನೋಡ್ತಾ ಇದ್ದೀರಾ ಅಂದ್ರೆ ಬರೀ 77,000 ಗಾಡಿ ಓಡಿದೆ. AC, power steering, power window, air bag, back wiper, defogger, fog lamp ಎಲ್ಲ ಕೂಡ ಇನ್ಕ್ಲೂಡ್ ಆಗಿ ಬರುತ್ತೆ. ಅದರಲ್ಲೂ 21 ಮಾಡ್ಲು 77,000 ಓಡಿರುವಂತ ಗಾಡಿ. ಸೊ ಎಷ್ಟು ಪ್ರೈಸ್ ಅಂತ ಚೆಕ್ ಮಾಡ್ತಾ ಇದ್ದೀರಾ? ಬರೀ 19.5 ಲಕ್ಷ, ಅಂದ್ರೆ 19,50,000 ಗಾಡಿ ಕೊಡ್ತಾ ಇದ್ದೀನಿ. 3ರಿಂದ 3.5 ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಆರಾಮ ತಗೊಂಡು ಹೋಗ್ತಾ ಇರ್ಬೋದು.
ಏನ್ ಸರ್, 15 ಲಕ್ಷ ಲೋನ್ ಹಾಕ್ಸ್ಕೊಡ್ತೀನಿ ಅನ್ಬಿಟ್ರಲ್ಲ ಸರ್.
15 ಅಲ್ಲ ಮೇಡಮ್, 16 ಲಕ್ಷ ಕೂಡ ಲೋನ್ ಮಾಡ್ಕೊಡ್ತೀನಿ, 18 ಬೇಕಾದ್ರೂ ಮಾಡ್ಕೊಡ್ತೀನಿ. ಅವ್ರು ಡಿಪೆಂಡಿಂಗ್ ಅಬೌಟ್ ಪ್ರೊಫೈಲ್ ಅಷ್ಟೇ ನಾನು ಹೇಳ್ತಾ ಇರೋದು. ಸೊ 15 ಲಕ್ಷ ಮಿನಿಮಮ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ, ಇನ್ನೂ ಜಾಸ್ತಿ ಕೂಡ ಮಾಡ್ಕೊಡ್ತೀನಿ ಮೇಡಮ್.
ಈ ವೈಟ್ ಕ್ರಿಸ್ತ ಸರ್.
ವೈಟ್ ಕ್ರಿಸ್ಟಾ ಬಂದ್ಬಿಟ್ಟು, ಸೊ ಈ ಗಾಡಿ ಬಂದು ಟಾಪ್ ಎಂಡ್ ಮಾಡಲ್ ಇದಾಗಿರುತ್ತೆ. ಸೊ 2019 ಮಾಡಲು, ಬರೀ 62,000 ಗಾಡಿ ಓಡಿದೆ ವೀಕ್ಷಕರೇ ಇದು. ಸೊ ಆಟೋಮೆಟಿಕ್, ಅದರಲ್ಲೂ ಝೆಡ್ ವೇರಿಯಂಟ್ ಆಗಿರೋದ್ರಿಂದ ನಿಮ್ಗೆ fully top end 2.8 Z ಇದು. 62,000 ಗಾಡಿ ಓಡಿದೆ. ಬರೀ 21,50,000ಕ್ಕೆ ಗಾಡಿ ಕೊಡ್ತಾ ಇದ್ದೀನಿ. ಸೊ ಈ ಗಾಡಿನ ಬಂದ್ಬಿಟ್ಟು ಬರೀ 3.5 ಲಕ್ಷ ಡೌನ್ ಪೇಮೆಂಟ್ ಅಂತ ಇದ್ದೀನಿ, ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೀನಿ.
ಸರ್, ಎರ್ಟಿಗಾ?
ಹೌದು ಮೇಡಮ್, ಎರ್ಟಿಗಾನೇ ಇದು. 8 ಜನ ಓಡಾಡ ಅಂತ 18ರಿಂದ 20 ಮೈಲೇಜ್ ಬರುವಂತ ಮಾರುತಿಲಿ ಯಾವ್ದಾದ್ರು ಗಾಡಿ ಇದ್ರೆ ಎರ್ಟಿಗಾ ಒಂದೇ ಇರೋದು. ಸೊ ಇದು ಬಂದು 2014 ಮಾಡಲು, single owner, AC, power steering, power window, touch screen system, after market ಹೊಸ ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ, ಹೊಸ ಲೆದರ್ ಸೀಟ್ ಕವರ್ ಹಾಕಿದ್ದಾರೆ, ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ 1,13,000 ಏನ್ ಓಡಿದೆ, ಶೋರೂಮ್ ಜೆನ್ಯೂನ್ ಹಿಸ್ಟ್ರಿ ಕೂಡ ಇರುತ್ತೆ, ಹಿಸ್ಟ್ರಿ ಕೂಡ ಕೊಡ್ತೇನೆ ಈ ವೆಹಿಕಲ್ಗೆ. ಸೊ ಬರೀ 6,30,000 ಗಾಡಿ ಕೊಡ್ತಾ ಇದ್ದೀನಿ. ಯಾರಾದ್ರೂ ತಗೊಳ್ಳೋ ಅಂತವ್ರಿಗೆ ಬರೀ 1.30 ಡೌನ್ ಪೇಮೆಂಟ್ ತಗೊಂಬಂದ್ರೆ ಸಾಕು, ಆರಾಮಾಗಿ 5 ಲಕ್ಷ ಲೋನೇ ಮಾಡಿ ಕೊಟ್ಬಿಡ್ತೀನಿ.
ಇನ್ನೊಂದು ಎರ್ಟಿಗಾ.
ಹೌದು ಮೇಡಮ್, ಇನ್ನೊಂದು ಎರ್ಟಿಗಾ. ಇದು ಪೆಟ್ರೋಲ್ ಮೇಡಮ್. ಡೀಸೆಲ್ ಬೇಕಾದವ್ರಿಗೆ ಡೀಸೆಲ್ ಆಯ್ತು, ಪೆಟ್ರೋಲ್ ಗಾಡಿ ಬೇಕಾದವ್ರು ಬೇಜಾರು ಮಾಡ್ಕೋತಾರಲ್ವಾ? ಸೊ ಹಂಗಾಗಿ 2012 ಮಾಡಲ್ ಗಾಡಿ ಬರೀ 5,45,000 ಕೊಡ್ತಾ ಇದೀನಿ.
ಹೌದು.
ಬರೀ 95,000 ಡೌನ್ ಪೇಮೆಂಟ್ ಕೊಡ್ಲಿ, ಇದನ್ನು ಕೂಡ ಗಾಡಿ ತಗೊಂಡೋಗ್ಲಿ ಮೇಡಮ್.
ಏನ್ ಸರ್, 5-6 ಲಕ್ಷದ ಗಾಡಿಗೆ ಬರ್ರಿ 30,000 40,000 ಕಟ್ಟಿ ಅಂತೀರಾ ಸರ್? ಫೋರ್ಡ್ ಅಲ್ವಾ ಇದು?
ಹೌದು ಮೇಡಮ್, ಫೋರ್ಡ್ ಇಕೋ ಸ್ಪೋರ್ಟ್ಸ್, ಅದರಲ್ಲೂ 2016 ಮಾಡಲ್ ಗಾಡಿ ಇದಾಗಿರುತ್ತೆ. 25ರಿಂದ 26 ಮೈಲೇಜ್ ಕಣ್ಮುಚ್ಕೊಂಡು ಕೊಡುತ್ತೆ. ಸೊ ಮಾರ್ಕೆಟಿಂಗ್ ಪ್ರೈಸ್ 6,45,000 ಹಾಕಿದೀನಿ, ಬರೀ 75,000 ಓಡಿರೋಂಥ ಗಾಡಿ. ಸೊ ನಿಮ್ಮ ಚಾನಲ್ ಇಂದ ನಂಜುಂಡೇಶ್ವರ ಕಾರ್ ಲಿಂಕ್ಸ್ಗೆ ಬರೋ ಅಂತವ್ರಿಗೆ 5,95,000 ಗಾಡಿ ಕೊಡಕ್ ರೆಡಿ ಇದೀನಿ. ಕೇವಲ 95,000 ಡೌನ್ ಪೇಮೆಂಟ್ ಕೊಡಿ, 25-26 ಮೈಲೇಜ್ ಬರುವಂತ ಫೋರ್ಡ್ ಇಕೋ ಸ್ಪೋರ್ಟ್ಸ್ ನ ಆರಾಮ ತಗೊಂಡೋಗಿ.
MRP ಮೇಲೆ ನಮ್ ಚಾನಲ್ ನೋಡ್ಕೊಂಡ್ ಬಂದವ್ರಿಗೆ 50,000 ಕೊಡ್ತಾವ್ರೆ. ಹಂಗ ಅನ್ಬಿಟ್ಟು ನಮ್ ಚಾನಲ್ ನೋಡ್ಕೊಂಡ್ ಬಂದೆ ಅಂತ ಸುಳ್ಳು ಹೇಳ್ಬೇಡಿ, ಸ್ಕ್ರೀನ್ ಶಾಟ್ ತಂದು ತೋರಿಸಿ ಸರ್. ಇನ್ನೊಂದ್ ಫೋರ್ಡ್.
ಹೌದು ಮೇಡಮ್, ಇದು ಬಂದು ಟೈಟಾನಿಯಂ ಪ್ಲಸ್ ಆಗಿರುತ್ತೆ, ಫುಲ್ಲಿ ಟಾಪ್ ಎಂಡ್ ಮಾಡಲು. ಇವತ್ತು ಸ್ವಿಫ್ಟ್ ಪ್ರೈಸ್ ಅಲ್ಲಿ ಯಾರಾದ್ರೂ ನೋಡ್ತಾ ಇದ್ದೀರಾ ವೀಕ್ಷಕರೇ, 6 air bag, AC, power steering, power window ಎಲ್ಲ ಬರುವಂತ 25-26 ಮೈಲೇಜ್ ಬರುವಂತ ಡೀಸೆಲ್ ಗಾಡಿ ನೋಡ್ತಾ ಇದ್ದೀರಾ. ಸ್ವಿಫ್ಟ್ ಪ್ರೈಸ್ ಅಲ್ಲಿ 4,75,000 ಗಾಡಿ ಕೊಡ್ತಾ ಇದ್ದೀನಿ. 75,000 ಡೌನ್ ಪೇಮೆಂಟ್ ಸಾಕು, ಆರಾಮ ತಗೊಂಡು ಹೋಗ್ಬೋದು.
ಸರ್, ಸ್ಕಾರ್ಪಿಯೋ ಅಲ್ವಾ ಸರ್ ಇದು? ಟ್ರಕ್ಕಿಂಗ್ ಹೋದವ್ರಿಗೆಲ್ಲ ಬೆಸ್ಟ್ ಅಂತಾರಲ್ವಾ ಈ ಕಾರು?
ಹೌದು ಮೇಡಮ್, ಟ್ರೆಕ್ಕಿಂಗ್ ಬೇಕಾದ್ರೂ ಹೋಗೋದು, ಸೊ ಆನ್ ರೋಡ್ ಇರ್ಬೋದು, ಆಫ್ ರೋಡ್ ಇರ್ಬೋದು, ಹೇಳಿ ಮಾಡಿಸಿರುವಂತ ಗಾಡಿ ಮಹೇಂದ್ರ ಗಾಡಿ. ಸೊ ಇದು ಬಂದ್ಬಿಟ್ಟು S10 ಅಂದ್ರೆ ನ್ಯೂ ಶೇಪ್ ಇದಾಗಿರುತ್ತೆ. ಸೊ ಇದ್ರಲ್ಲಿ AC, power steering, power window ಎಲ್ಲ ಬರ್ತದೆ. ಸೊ ಟಾಕಿಂಗ್ ಕಂಟ್ರೋಲ್, ಟಾಕಿಂಗ್ ಸಿಸ್ಟಮ್ ಕೂಡ ಇದೆ. ಅಂದ್ರೆ ಇದ್ರದ್ದು ಏನೇ ಕಷ್ಟ ಸುಖ ಇದ್ರು ಕೂಡ ವೀಕ್ಷಕರೇ ನಿಮ್ ಜೊತೆ ಹಂಚ್ಕೊಳ್ಳುತ್ತೆ. ಅಂದ್ರೆ ಡೀಸೆಲ್ ಖಾಲಿ ಆದ್ರೆ, ಬೆಲ್ಟ್ ಹಾಕೊಂಡಿಲ್ಲ ಅಂದ್ರೆ, ಸೊ ಏನೇ ಇಂಜಿನ್ ಆಯಿಲ್ ಕಡಿಮೆ ಇದ್ರೆ, ನಿಮ್ಗೆ ಏನಿದ್ರು ಕೂಡ ಪ್ರತಿಯೊಂದನ್ನು ಅನೌನ್ಸ್ಮೆಂಟ್ ಮಾಡುತ್ತೆ ಈ ವೆಹಿಕಲ್. ಸೊ S10 ಇದು almost fully top end vehicle.
ಸೊ ಬ್ರ್ಯಾಂಡ್ ನ್ಯೂ ಟೈರ್ ಕೂಡ ಹಾಕಿದ್ದಾರೆ ವೀಕ್ಷಕರೇ. ಸೊ ಈ ವೆಹಿಕಲ್ ನ ಬಂದ್ಬಿಟ್ಟು ಬರೀ 8,50,000 ಕೊಡ್ತಾ ಇದ್ದೀನಿ. ಬೇರೆ ಎಲ್ಲೇ ನೀವು ಕೊಟೇಶನ್ ತಗೊಂಡ್ರು 9.5ರಿಂದ 10 ಲಕ್ಷ ಇದೆ S10 2015 ಮಾಡಲು. ಬರೀ 8.5 ಲಕ್ಷಕ್ಕೆ ಹಬ್ಬದ ಆಫರ್ ಅಂತ ಗಾಡಿ ಕೊಡ್ತಾ ಇರೋದು. ಇದಕ್ಕೆ 50,000 ಡೌನ್ ಪೇಮೆಂಟ್ ತಂದ್ರೆ ಸಾಕು, 8 ಲಕ್ಷ ಈಸಿಯಾಗಿ ಲೋನ್ ಮಾಡಿ ಆನೇನೆ ಕೊಟ್ಬಿಡ್ತೀನಿ.
ಆನೆ ತಗೊಂಡ್ ಮನೆಗ್ ಹೋಗೋದೆ ಸರ್. ಇಷ್ಟೆಲ್ಲ ಕಾರ್ ತೋರ್ಸಿದ್ರಿ ಸರ್ ನೀವು.
ಹಾ ಮೇಡಮ್.
ಇನ್ನೊಂದ್ಸತಿ ನಿಮ್ ಬಾಯ್ನಲ್ಲೇ ಲೊಕೇಶನ್ ಹೇಳ್ಬಿಡಿ ಸರ್ ನಮ್ ವೀಕ್ಷಕರಿಗೆ.
ನಮ್ಮ ಲೊಕೇಶನ್ ಬಂದ್ಬಿಟ್ಟು Bengaluru ಲ್ಲಿ Naagarabhaavi ಸರ್ಕಲ್ ಇಂದ towards Mudalapalya main road, Maruthi Nagar bus stop ಅಂದ್ರೆ ಸಾಕು, ನಂಜುಂಡೇಶ್ವರ ಕಾರ್ ಲಿಂಕ್ ಸಿಗುತ್ತೆ. ಸೊ ನಿಮ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ, ಬನ್ನಿ ಸರ್.